ಏನ ಮೊಬೈಲ್ ನೋ ಮೊಬೈಲ್ ಮೊಬೈಲ್ ನೋ ಸೈಡ್ ಸೈಡ್ ಸರ್ ಸರ್ ಮೊಬೈಲ್ ಫಿ ಕ್ಯಾಮೆರಾ ಆಗ್ತಾಯ್ ಏಯ್ ಬ್ರೋ ಏ ಮೊಬೈಲ್ ಎಡ ಬರ್ತ ರೆಯ್ ಮೈಂಡ್ಲೇ ಕ್ಯಾಮೆರಾ ಫುಮ್ ಬಿಡಾ ಬೈಟ್ ಆನ್ ಮಾಡ್ ನೋಡ್ ಬಿಡಾ ಬ್ರೋ ಹಿಂದೆ ಬಾಗ್ರೋಡಿನ ತಲಾಟ ಬರ್ತಿದೆ ಏನಂಗಾದ್ರೆ ನೀವು ಅಲ್ಲ ಹಟ ಬರೋದಾದ್ರೆ ಮೊಬೈಲ್ ಮೊಬೈಲ್ ಏನ ಮೊಬೈಲ್ ಕೆಳಗಡೆ ಇಡ್ತೀರೆ ಏ ಮೊಬೈಲ್ ಮೊಬೈಲ್ ತಗ್ರಿ ಹಿಂದೆ ಕಡೆ ನಿಗೆ ಬಿದ್ದಿಲ್ಲ ಹೋ ಮನೆಯಲ್ಲಿ ಮೊಬೈಲ್ ಇಲ್ಲಿ ಬನ್ನಿ ಇಲ್ಲಿ ಇಲ್ಲಿ ಬಂದು ಇಟ್ಬಿಡ್ರಿ ತಲೆ ಏನು ಮಾಡು ಏಣ ಮೊಬೈಲ್ ಇಡ್ತಣ ಯಾಕಣಿ ಯಾಕ್ರಿ ಕೊಟ್ಟು ಇಲ್ಲಣ್ಣ ನೀವು ಇಟ್ಕೊಡ್ರಿ

ತುಂಬ ಹಿಂದೆ ಇಂಥ ಚಿಕ್ಕದಾಗೆ ಭೇಟಿ ಮಾಡ್ತೀವಿ ಅಷ್ಟೆ ಪರ್ಸ್ನಲ್ ಆಗಿಲ್ಲ ಬಟ್ ಎಷ್ಟು ಕಳಿದಿದೆಯೋ ಅಷ್ಟು ಮೆಮರಿ ಬರ್